ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Hanvika ಪ್ರಪಂಚ. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಏಳೋದು. ನಾನು ಎದ್ದಾಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ನಾನು ಎದ್ದ ತಕ್ಷಣವೇ ನನ್ನ ಮಗಳು ಕೂಡ ನನ್ನ ಜೊತೆನೇ ಎದ್ದು ಬಂದಳು. ಅವಳಿಗೆ ಬೇಜಾರಾಗ್ತಿತ್ತು ಅಂತ ಆಟ ಸಾಮಾನೆಲ್ಲ ಕೊಟ್ಟೆ, ಕೂತ್ಕೊಂಡು ಆಟಾಡು ಚಿನ್ನು ಅಂತ ಹೇಳಿ. ಸೊ ಹಾಗೆ ನೋಡೋಣ ಅಂತ ಹೇಳಿ ಅವಳನ್ನ ಇದೇನು ಇದೇನು ಅಂತ ಎಲ್ಲನೂ ಕೇಳ್ತಾ ಇದ್ದೆ. ಐಡೆಂಟಿಫೈ ಮಾಡಿ ಹೇಳು ಅಂತ ಕೇಳಿದೆ. ಸೊ ಅದಕ್ಕೆ ಒಂದೊಂದೇ ತೋರಿಸಿ ತೋರಿಸಿ ಐಡೆಂಟಿಫೈ ಮಾಡ್ತಾ ಹೇಳ್ತಿದ್ಲು ಅದರ ನೇಮ್ನ. ಸೊ ಹಾಗೆ ಆಟ ಆಡ್ತಾ ಕೂತಿದ್ಲು ಅವಳು. ನನಗೂ ಸ್ವಲ್ಪ ತಿಂಡಿ ಎಲ್ಲ ಮಾಡಬೇಕಿತ್ತಲ್ಲ, ಕೆಲಸ ಇತ್ತು ಅಂತ ನಾನು ಹಾಗೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಅವರಪ್ಪ ಬಂದರು. ಸೊ ಹಾಗೆ ಅವರಪ್ಪ ಅಂಗಡಿಗೆ ಹೋಗ್ತಾ ಇದ್ದರು. ಸೊ ಅವಳು ನಾನು ಬರ್ತೀನಿ ಅಪ್ಪ ಅಂತ ಹೇಳಿ ಅವರಪ್ಪನ ಜೊತೆನೇ ಹೋದಳು. ನಾನು ಹಾಗೆ ಆಚೆ ಕೂತಿದ್ದೆ. ಸ್ವಲ್ಪ ವಾತಾವರಣ ಸ್ವಲ್ಪ ತಂಪಿತ್ತು ಇವತ್ತು. ಏನಂದರೆ ಬಿಸಿಲೆಲ್ಲ ಇರಲಿಲ್ಲ ಮಾರ್ನಿಂಗು, ಮಳೆ ಮೋಡದ ಥರ ಆಗಿತ್ತು. ಸೊ ಹಾಗಾಗಿ ಹಾಗೆ ನೋಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಬಂದೇ ಬಿಟ್ಟರು ಅಪ್ಪ ಮಗಳಿಬ್ಬರು. ಅವಳು ಚಾಲ್ ಚಾಕ್ಲೇಟ್ ತೊಗೊಂಬಂದಿದ್ಲು, ಅಮ್ಮ ಬಿಚ್ಕೊಡು ಅಂತ. ನಾನು ತಿಂಡಿ ತಿಂದೆ ತಿನ್ನಬೇಡ ಚಿನ್ನು ಅಂತ ಬಿಚ್ಕೊಡ್ತಿರ್ಲಿಲ್ಲ. ತಿಂಡಿ ರೆಡಿ ಆಗೇ ಹೋಯಿತು. ಸೊ ಚಪಾತಿ ಮಾಡಿದ್ದೆ. ಚಪಾತಿಗೆ ನೆಂಜಕ್ಕೆ ಏನೂ ಇಲ್ಲ ಅಂತ ಉಪ್ಪೆಸರು ಖಾರ ತುಪ್ಪ ಹಾಕ್ಕೊಂಡು ತಿಂದ್ವಿ ಹಾಗೇ. ಸೊ ನೆಕ್ಸ್ಟ್ ಇದು ನಮ್ಮ ಮನೆ ಹಿಂದೆ ಹಿಂದೆ ಇರೋಂಥ ತೋಟ ಇದು. ನಾವು ತೋಟದೊಳಗೇನೆ ಮನೆ ಕಟ್ಟಿರೋದು. ಒಂಥರ ಚಂದ, ನಮ್ಮ ಮನೆ ಸುತ್ತಲೂ ತೋಟನೇ ಫುಲ್ಲು. ನಮ್ಮ ಮನೇಲಿ ಇರೋಕ್ಕೇ ಒಂಥರ ಚಂದ ನಮ್ಮ ಮನೆ ಹತ್ತಿರ. ಸೊ ಇದು ನಮ್ಮ ಹಸು, ಎರಡು ಹಸು ಇದೆ ಇವಾಗ ನಮ್ಮ ಹತ್ರ. ಮೊದಲೆಲ್ಲ ಜಾಸ್ತಿ ಹಸುಗಳಿದ್ವು, ಇವಾಗಿರೋದೇ ಎರಡು. ಹಾಗೆ ನಿಮಗೆ ನಮ್ಮ ಮನೆ ನೋಡಿ, ಇದೇ ನಮ್ಮ ಮನೆ. ಇದು ಬ್ಯಾಕ್ ಹಿಂದೆಗಡೆ ತೋರಿಸ್ತಾ ಇರೋದು ನಾನು, ಫ್ರಂಟು ಮುಂದೆಗಡೆ ಇದೆ. ನನ್ನ ಮಗಳು ಅಲ್ಲೇ ನನ್ನ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಅವಳು ನಾನು ತೊಳಿತೀನಿ ಕಣಮ್ಮ ಅಂಥೇಳಿ ಅಲ್ಲೇ ಇದ್ದಿದ್ದ ಸೋಪನ್ನ ತೊಗೊಂಡು ಸವರ್ಕೊಂಡು ಸವರ್ಕೊಂಡು ಕೂತ್ಬಿಟ್ಲು ನೀರಲ್ಲಿ ಆಟ ಆಡ್ತಾ. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಸೊ ಆಟ ಆಡಲಿ ಅಂತ ಸುಮ್ಮನಾದೆ. ಆಟ ಆಡ್ತಾ ನಿಂತಿದ್ದಾಳೆ. ನೀರಲ್ಲಿ ಆಡಬೇಡ ಬಪ್ಪ ಅಂತ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಅವಳಿಗೆ ನೀರು ಅಂದರೆ ತುಂಬಾ ಇಷ್ಟ. ಮಗು ತವಿಂದನೂ ಅವಳು ನೀರಲ್ಲಿ ಜಾಸ್ತಿ ಆಟ ಆಡ್ತಾಳೆ. ಸೊ ಶೀತ ಆಗುತ್ತೆ ಬಾಪ್ಪ ಅಂತ ಎಷ್ಟು ಕರೆದ್ರೂ ಬರಲಿಲ್ಲ. ಸೊ ನಾನು ಅದಕ್ಕೆ ಸುಮ್ಮನಾದೆ, ಹೆಂಗೋ ಆಟ ಆಡ್ಕೊಳ್ಳಿ ಬಿಡು ಅಂತ. ನಮ್ಮ ತೋಟದಲ್ಲಿ ತೆಂಗು, ಅಡಿಕೆ, ಬಾಳೆ ಎಲ್ಲ ಹಾಕಿದ್ದೀವಿ ಫುಲ್ಲು. ತೆಂಗು ಅಂತೂ ತುಂಬ ಎತ್ತರದಲ್ಲಿದೆ ಮರ ಅದು. ಸೊ ಕೈಗೆ ಎಟಕ್ಸಲ್ಲ. ಬಾಳೆ ಇವಾಗ ಒನ್ ಇಯರ್ ಆಯಿತು ಹಾಕಿ, ಅಡಿಕೆ ಹಾಕಿ ಟೂ ಇಯರ್ಸ್ ಆಯಿತು. ಆಮೇಲೆ ಒಳಗಡೆ ಕರ್ಕೊಂಡು ಬಂದೆ ಅವಳನ್ನ. ಹಾಗೆ ಸೋಫಾ ಸೆಟ್ ಮೇಲೆ ಕೂತಿದ್ವಿ ಇಬ್ಬರೂ.
ಅವಳು ಅವಳ ಡಾಲ್ನ ಹಿಡ್ಕೊಂಡು ಜೊತೇಲಿ ಆಟ ಆಡ್ತಾಯಿದ್ಲು. ನಾನು ಹಾಗೆ ಕುತ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಸೊ ನಾ ಅಮ್ಮ ನನ್ನ ನೋಡು, ನನಗೆ ತೋರಿಸು, ನನ್ನ ಡಾಲ್ನ ತೋರಿಸಮ್ಮ ಫಸ್ಟು ಅಂತ ಕೇಳ್ತಾಯಿದ್ಲು. ಸೊ ಎದ್ದು ನಿಂತ್ಕೊ ನೀನು ಕಾಣಿಸುತ್ತೆ ಅಂತ ಹೇಳಿದ್ದಕ್ಕೆ ಎದ್ದು ನಿಂತ್ಕೊಂಡ್ಳು. ಆಮೇಲೆ ಅವಳ ಡಾಲ್ ನೋಡಿ, ಅವಳ ಥರನೇ ಇದೆ ಅಲ್ವಾ, ಮುದ್ದು ಮುದ್ದಾಗಿ ಕ್ಯೂಟಾಗಿದೆ. ಇಬ್ರಿಗೆ ಚೆನ್ನಾಗಿದೆ ಜೋಡಿ ಒಂಥರ. ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಕೂತಿದ್ದೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು. ಆಮೇಲೆ ಅವಳನ್ನು ಮಲಗ್ಸೋಣ ಅಂಥೇಳಿ ಮಲ್ಕೊ ಅಂತ ಹೇಳಿದ್ರು, ಮಲ್ಕೋತಿರ್ಲಿಲ್ಲ. ನನಗೂ ಸಾಕಾಗಿತ್ತು. ಸೊ ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ. ಮಲಗಿದ್ದು ಸ್ವಲ್ಪ ಹೊತ್ತು ಎದ್ವಿ. ಸೊ ಆಲ್ರೆಡಿ ಎದ್ದಾಗ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡು ಚಿಕನ್ ತರ್ತೀನಿ, ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡು ಅಂತಿದ್ದರು. ಅದಕ್ಕೆ ಚಿಕನ್ ಪಲಾವ್ ಮತ್ತು ಚಿಕನ್ ಕಬಾಬ್ ಮಾಡೋಣ ಅಂತ ತಯಾರಿ ಮಾಡ್ತಾಯಿದ್ದೆ. ಸೊ ನಾನು ಯಾವಾಗಲೂ ಚಿಕನ್ ಪಲಾವ್ ಮಾಡುವಾಗ ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತೀನಿ, ಆಮೇಲೆ ರುಬ್ಕೊತೀನಿ. ರುಬ್ಕೊಂಡು ಒಗ್ಗರಣೆಗೆ ಹಾಕಿದ್ರೆ ಪಲಾವ್ ಅಂತೂ ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟ್ ಸಿಗುತ್ತೆ. ಸೊ ಒಗ್ಗರಣೆಗೆ ಹಾಕ್ದೆ, ಕುದೀತಾ ಇದೆ ಪಲಾವು. ಹಾಗೆ ಪಕ್ಕದಲ್ಲಿ ಕಬಾಬ್ ಕೂಡ ಬೇಯಿಸ್ತಾ ಇದ್ದೆ, ಅದು ಅದ್ರ ಜೊತೆಗೆ ಆಗೋಗಲಿ ಅಂತ. ಸೊ ಫೈನಲಿ ರೆಡಿ ಆಯಿತು ಚಿಕನ್ ಪಲಾವ್ ಹಾಗೆ ಚಿಕನ್ ಕಬಾಬ್, ಸೂಪರ್ ಟೇಸ್ಟಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. ಓಕೆ, ಬಾಯ್ ಬಾಯ್.